ಹಾಯ್ ಎಲ್ಲರಿಗೂ ನಮಸ್ಕಾರ. ಪರಿಚಯ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಪರಿಚಯ ನಿಮ್ಮೊಂದಿಗೆ ನಿರಂತರ.
ಆ, ಇವತ್ತು ಬೆಳ ಬೆಳಗ್ಗೆನೆ ಬೇಗ ರೆಡಿಯಾಗಿ ತಿಂಡಿನೂ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು ಅಂದ್ಕೊಂಡು, ಆದರೆ ಕೆಲಸ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಈಗ ವಿಡಿಯೋ ವ್ಲಾಗ್ ಮಾಡ್ತಾಯಿದ್ದೀನಿ. ಅದರಲ್ಲಿ ತುಂಬ ದಿನಗಳಾದಮೇಲೆ ನಾನು ಬಾವಾಜಿ ಜೊತೆಗಾಗಲಿ ಕಿಶೋರಣ್ಣ ಅವ್ರ ಜೊತೆಗಾಗಲಿ ವೀಡಿಯೋಗಳನ್ನ ಮಾಡೇ ಇಲ್ಲ. ಅದಕ್ಕೆ ಇವತ್ತು ರಜೆ ಹಾಕಿರೋ ಪ್ರಯುಕ್ತ ವೀಡಿಯೋಗಳನ್ನ ಮಾಡಿಬಿಡೋಣ ಅಂತ ಶುರು ಮಾಡಿದ್ದೀವಿ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಬಾಟ್ಲಿ ತಕಲ ಇಲ್ಲಿ ಕೈ ಇಟ್ಕೊಂಡಿದ್ದೀನಿ ನಾನು. ಒಂದ್ ಕೈ ಫೋನ್ ಇಟ್ಕೊಂಡ್ ಅಂದ್ರೆ ಕೇಳಲೇ ಇಲ್ಲ. ಹಣ ಎದುರಿಗೆ ಬೇಜಾರಾಗಿದೆ ಹೇಳೋಣ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಮದುವೆ ಆದ್ಮೇಲೆ ಕಿಶೋರಣ್ಣ ಕೈಗೆ ಸಿಗ್ತಾ ಇಲ್ಲ, ಇವತ್ತು ಬಂದಿದ್ದಾರೆ ಊರ್ಗ.
ಸಿಕ್ಕನ ಕೈಗೆ ಸಿಕ್ಕನ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ತಪ್ಕೊಳ ಬಿಡ್ಲ ಬಿಡ, ಕೈಗೆ ಸಿಕ್ಕನಲ್ಲ. ಇವ ಯಾರ?
ಹೀರೋನಾ? ಅಲ್ಲ, ವಿಲನ್.
ಯಾವ್ಯಾವ ಬರ್ತಾವ ಇಲ್ಲಿ? ಅವಾಗ ಸಾಯಿ ನಮಸ್ಕಾರ ಎಲ್ಲರಿಗೂ.
ನಮ್ಮ ಬಾವಾಜಿ ಪ್ರಸಾದ್ ಜಕ್ಕಿ ಅವರು, ಕಿಶೋರಣ್ಣ ಅವರು.
ಹೆಂಗಿದ್ಯಣ್ಣ? ಯಾಕಣ್ಣ ಸಣ್ಣ ಆಗ್ಬಿಟ್ಟಿದ್ಯಾ?
ಈ ಕಡೆ ನಾನು ಬ್ಲ್ಯಾಕ್ ಕಾಣಿಸ್ತಾ ಇದೀನಿ.
ಮುಖ ಚೆನ್ನಾಗಿಟ್ಕೊಳ್ಳಿ, ಒಳ್ಳೆ ಬಟ್ಟೆ ಹಾಕೊಳ್ಳಿ, ಮನ್ಸು ಹಾಳಾಗೋಗ್ಲಿ. Outlook is very very important.
ಈ ಕಡೆ ಬೆಳ್ಳಿ ಕಾಣ್ತಾ
ಅವ್ರ ಮಾವ ಅಲ್ಲಿದ್ದಾರೆ, ಬಾವಾಜಿ ಅವ್ರ ಅಣ್ಣ.
ಹಣ ಬಂದ, ಹಣ ಬಂದ, ಹಣ.
ಕಪ್ಪ ಬಿಡಿದಾರೆ ಅಣ್ಣ ನೀವು.
ಮುನೋರ್ ಮಾವ ಅಂತ ನಾವ್ಯಾರು? ನಾನು ಮಾವನೇ ಅವನ. ನಾನು ಮಾವನೇ, ಅವರು ಮಾವನೇ, ಇಲ್ಲಿರೋರೆಲ್ಲ ಮಾವನೇ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಒಬ್ನೇ ಅಣ್ಣನ? ಎಲ್ಲಿ ಹೋದ ಮನು?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಒಬ್ನೇ ಅಣ್ಣ ಉಣ್ಬಿಡು ಅನ್ನ.
No comments, no comments.
ಎಲ್ಲ ಅಡ್ಕೆ ಜೊತೆ ಸುಣ್ಣ ಹಂಗೆ ಇದು ಕವಿತೆ ಅಂದ್ರೆ
ಸೂಪರ್ ಅಣ್ಣ, ಹಂಸಲೇಖ ಅವ್ರಂಗ್ ಬರೆಯಲ್ಲ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಬಾವಾಜಿಯವರು
ಆಮೇಲೆ ಕೊಟ್ಬಿಡು.
ಬಾವಾಜಿಯವರು ಯಾ ಈಗ ಜಾಸ್ತಿ ವಿಡಿಯೋಸ್ಗಳನ್ನ ಯೂಟ್ಯೂಬಲ್ಲಿ ಬಿಡ್ತಾ ಇದ್ದಾರೆ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ರಸಾದ್ ಜಾಕಿ ಯೂಟ್ಯೂಬ್ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಆಗಿ.
ಕಿಶೋರಣ್ಣ ಅವರು ಕೂಡ ಮದುವೆ ಆದ್ಮೇಲೆ ಯಾವುದೋ ವಿಡಿಯೋ ಮಾಡ್ತಿಲ್ಲ, ಮಾಡಿದ್ದಾರೆ. ಕೆ ಕೆ ಎಂ ಕ್ರಿಯೇಷನ್ ಹೋಗಿ ಫಾಲೋ ಮಾಡಿ.
ನೀವು ಅಷ್ಟೇ ನಿಮ್ಮೊಂದಿಗೆ ಪರಿಚಯ ನಿಮ್ಮೊಂದಿಗೆ ನಿರಂತರ ಹೊಸದಾಗಿ ಓಪನ್ ಮಾಡಿದ್ದಾನೆ ಅಮಿತ.
ಪರಿಚಯ
ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ. ಇವನ್ಗೂ ಅಷ್ಟೇ ಗಂಟೆ ಹೊಡೆಯೋದು ಮಾತ್ರ ಮಾಡಿದ್ರಿ, ಇವನ್ ಅಂತಲ್ಲ.
ಸಬ್ಸ್ಕ್ರೈಬರ್ ಗಂಟೆ ಅದು
ಯಾವಾಗಲೂ ಗಂಟೆ.
ಮ್ಯೂಟ್ ಮಾಡ್ಬಿಡ್ತೀನಿ ನಾನು, ಕೇಳಿಸಿಲ್ಲ, ಮ್ಯೂಟ್ ಮಾಡ್ಬಿಡ್ತೀನಿ ನಾನು ವಿಚಾರ ಇಟ್ಕೊಂಡಿದ್ದೀನಿ
ಅಷ್ಟೇ. ಅದು ಒಂದು ಗಂಟೆ ಕತೆ. ಒಂದಿನ ಇದ್ದಾಗ ಫ್ರೀ ಆಗಿದ್ದಾಗ ಹೇಳ್ತೀವಿ. ನಾವ್ ಹೇಳೋದಕ್ಕಿಂತ ಕಿರಣ ಅಂತ ಒಬ್ಬ ಇದ್ದಾನೆ, ಅವನ್ ಹೇಳಿದ್ರೆ ಸಖತ್ತಾಗಿರುತ್ತೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಅವ್ನ್ ಕೆಲ್ಸ ಬಿಡೋಣ.
ಬಾವ ಅಂದೆ ಕಾಲ್ ಅದು ಬಾವ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವ್ರ ಅಮ್ಮನ್ ಡೈಲಾಗ್ ಸರಿ. ಅಯ್ಯೋ ನನ್ನ ಮಗನ ತಿಂದವನೇ, ಅದೇನೋ ಬೈತಾನ ಅವನು.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care then why ಕಣ್ಣೀರ್? ಅಧ್ಯಕ್ಷರೇ.
ಅವರಮ್ಮ ಅವರಮ್ಮ ಒಂದು ಒಂದೇ ಬೀಜ ನೋಡು, ಅಯ್ಯೋ ಮಗನ ಹಿಂಡೆ ಕೂಳು ಮಾಡ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಒಂದು ಬೀಜಯ ಕತೆ.
Double meaning sir.
ಅದೊಂದು ನಾವು ಮಾಡ್ತೀವಿ ಸಾಧ್ಯವಾದಷ್ಟು.
ಅದೊಂದು ಬೇರೆ ಬೇರೆ ಕತೆ ಅದು, ಅದನ್ನ ಅವ್ರು ಮಾಡ್ತಾರೆ.
ಒಂದು ಸೇವೆ ಮರದಲ್ಲಿ ಬೀಜೆಯ ಕತೆ.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಇದರಿಂದ ಆ ಒಂದ ಒಂದ್ ಒಳ್ಳೆ ಮೆಸೇಜ್ ಕೊಡ್ತೀವಿ ವಿಡಿಯೋ ಮಾಡೋದ್ರಲ್ಲಿ. ಏನು ಅಂತಂದ್ರೆ,
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸಿ ಬಿ ಮರ ಯಾವ್ದೇ ಮರ ಕತ್ತರು ಸಿ ಬಿ ಮರ ಕತ್ಬೇಡಿ ಅನ್ನೋದನ್ನೇ ಅಲ್ಲೊಂದ್ ಒಳ್ಳೆ ಮೆಸೇಜು.
ನಮಗೆಲ್ಲ ಗೊತ್ತಾಗೋಯ್ತು.
ಅದನ್ನ ನೋಡಿ, ಸಾಧ್ಯವಾದಷ್ಟು ಬೇಗ ಬರುತ್ತೆ.
ಒಂದು ಬೀಜ ಕತೆ.
ಅತ್ತೆ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದಾರೆ ಹೇಳಿ.
ಅದಕ್ಕೆ ಚೆನ್ನಾಗಿದ್ದೀರಿ.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ.
ನೋಡಿ, ನಾವೆಲ್ಲ ಒಟ್ಟಿಗಿದ್ರೆ ವಿಡಿಯೋ ಮಾತ್ರ ಅಲ್ಲ, ನಾವು ಲೈವ್ ಅಲ್ಲೂ ಹಿಂಗೆ ಇರೋದು. ನೋಡ್ತಾ ಇರಿ, ನಗ್ತಾ ಇರಿ.
ಬೇರೆ ತೋ ಕೆಟ್ಟದಾಗಿರ್ತೀವಿ ಅಂತಾನೆ.
ಆ ತರ ಅಲ್ಲ ಅಣ್ಣ, ಅಂದ್ರ ವಿಡಿಯೋ ಅಲ್ಲಿ ನಗ್ಸೋ ರೀತಿನೇ ಬೇರೆ, ಆದ್ರ ನಾವು ಒ- ಒಟ್ಟಿಗೆ ಇದ್ದಾಗ ನಗಡೋದೇ ಬೇರೆ. ತುಂಬಾ ಕ್ವಾಟ್ಲಾಗಿ.
ಅದ್ರಲ್ಲೂ ಪದಗಳನ್ನು ಬೇರೆ ಬೇರೆ ಬರ್ತವೆ.
ಅದನ್ನೆಲ್ಲ
ಅದನ್ನೆಲ್ಲ ಇಲ್ಲಿ ಮಾಡಿದ್ರೆ ಯೂಟ್ಯೂಬ್ ಅವ್ರು ಇವನ್ನ ಬ್ಯಾನ್ ಮಾಡ್ಬಿಡ್ತಾರೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅದಕ್ಕೆ ಬೇಡ, ನಾವ್ ಯೂಸ್ ಮಾಡ್ತಿಲ್ಲ ಪದಗಳನ್ನೆಲ್ಲ. ಫ್ರೆಂಡ್ಸ್ ಅಂದ್ಮೇಲೆ ಗೊತ್ತಲ್ಲ, ಆ ಪದಗಳಿಲ್ಲ ಅಂತ ಅಂದ್ರೆ ಫ್ರೆಂಡ್ಸೇ ಅಲ್ಲ. ನೀವ್ ಹತ್ರ ಯಾರು ಪದಗಳನ್ನ ಮಾತಾಡ್ತೀರಾ ಕಮೆಂಟ್ ಮಾಡಿ. ಅಂದ್ರೆ ತುಂಬಾ ಕೆಟ್ಟ ಪದಗಳನ್ನೆಲ್ಲ ಕಮೆಂಟ್ ಮಾಡಬೇಡಿ.
ಓನ್ಲಿ ಸಂಸ್ಕೃತಗಳು ಅಷ್ಟೇ.
ಹಳ್ಳಿ ಸ್ಟೈಲಲ್ಲಿ ಒಂದೊಳ್ಳೆ ಪದಗಳಿರ್ಬೇಕು, ಅದನ್ನ ಮಾತ್ರ ಕಮೆಂಟ್ ಮಾಡಿ.
ಏಯ್ ಬತ್ತೀರ ಬಡ್ಡಿ ಕುಸ. ಈ ತರ ಹಿಂಗೆಲ್ಲ ಮಾತಾಡ್ತಾ ಇರ್ತೀವಿ.
ಯಾರಿಗೂ ಹೇಳಿದ್ರಿ ಅನ್ಕೋಬೇಡಿ, ಒಂದ್ ಉದಾಹರಣೆ ತೋರಿಸಿದ್ದು, ಒಂದ್ ಜಲಕ್ ಅದು. ಇನ್ನೊಂದ್ ಎರಡ್ ಮೂರ್ ಜಲಕ್ ಬೇಕಾ?
ಹಾ ಪ್ಲೀಸ್ ಹಾಕೋದೊಂದೇ.
ಅಣ್ಣ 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 ನನ್ನ ಕೈಯಲ್ಲಿ ಆಯ್ತಾ?
ಓಕೆ, ಹಿಂಗೆ ನೋಡ್ತಾ ಇರಿ, ಯಾವಾಗ್ಲೂ ನಗ್ತಾ ಇರಿ, ಅಕ್ಕಪಕ್ಕದವ್ರಿಗೂ ತೋರಿಸಿ, ಅವ್ರನ್ನು ನಗಿಸ್ತಾ ಇರಿ.
ಖುಷಿಯಾಗಿರಿ.
ಒಟ್ನಲ್ಲಿ
ನೆಕ್ಸ್ಟ್ ಒಂದು ಕಾನ್ಸೆಪ್ಟ್ ಬರುತ್ತೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ. ಯಾವ್ದು ಮಗ ಕಾನ್ಸೆಪ್ಟ್ ಅದು?
ಅದು ಜನಪದದ ಬಗ್ಗೆ ಅದು ಎರಡು ಮೂರ್ ಇದೆ.
ಜನಪದದ ಬಗ್ಗೆ.
ಅದು ಅದು ಒಳ್ಳೆ ಒಂದೊಳ್ಳೆ ಮೆಸೇಜ್ ಅಲ್ಲಿ ಮಾಡ್ತಾ ಇದೀವಿ, ಸಾಧ್ಯದಷ್ಟು ಬರುತ್ತೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅದು
ಬೇಗನೆ ಬರುತ್ತೆ.
ಒಬ್ರು ಅಜ್ಜಿಯಾಗಿ ಆಕ್ಟ್ ಮಾಡ್ತಾ ಇದಾರೆ.
ಬೆಂಕಿ ಇಡೋಕ್ ಮುಂಚೆ ಬೆಂಕಿ ಇಲ್ಲ ತಾನು ಕರ್ತಾರಪ್ಪ.
ಅದನ್ನ ಅಲ್ಲಿ ನೋಡ್ತೀರಾ?
ಫಸ್ಟ್ ಹೇಳ್ಬಿಡ್ದು ಅಣ್ಣ.
ಆ, ಅದು ಯಾರು ಅಂತ ಹೇಳ್ತಿಲ್ಲ, ಅದು ಹೆಂಗಿರುತ್ತೆ ಅಂತ ಕ್ಯಾರೆಕ್ಟರ್ ರಿವೀಲ್ ಮಾಡ್ತಿಲ್ಲ. ಜಸ್ಟ್ ಒಂದ್ ಅಜ್ಜಿ ಕ್ಯಾರೆಕ್ಟರ್ ಬರುತ್ತೆ ಅಲ್ಲಿ ಅಂತ. ಅದನ್ನ ತುಂಬಾ ಮಜಾ ಮಾಡ್ತೀರಾ. ನಿಮ್ ಮನೇಲಿ ಒಂದ್ ಅಜ್ಜಿ ಇದ್ದಾಗ ಅದ್ ಹೆಂಗಿತ್ತು, ಅದು ಎಷ್ಟೋ ಜನ ಅಜ್ಜಿ ದಿನ ನೋಡಿರ್ತಾರೋ ನೋಡಿರ್ಲೋ ಗೊತ್ತಿರಲ್ಲ. ಆ ಅಜ್ಜಿ ಹೆಂಗಿರ್ತಾರೆ, ಅವ್ರ ಮಾತುಗಳು ಹೆಂಗಿರುತ್ತೆ, ಅವ್ರು ಆಡ್ತಿದ್ದ ಒಗಟು ಪದಗಳು ಹೆಂಗಿರುತ್ತೆ, ಅದೆಲ್ಲನೂ ಅದ್ರಲ್ಲಿ ನೋಡ್ತೀರಾ.
ಆಯ್ತು ಬಿಡು.
ಇಲ್ಲೇ ಅದನ್ನು ರಿವೀಲ್ ಮಾಡ್ಬಿಡ್ತಾ ಇದೀನಿ.
ಯಾರು
ಆ ಅಜ್ಜಿ ಇವನೇ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ನೋಡ್ಕೊಳ್ಳಿ ನೀಟಾಗಿ.
ಏನೋ ನನ್ ಮಕ್ ಮಕ್ಕಳ.
ಏನ್ರೆಲ್ಲ ಮಾಡ್ತಾ ಇದ್ದಾರೆ?
ಬತ್ತೀನಿ ತಡೀರಿ ಮುಂಡ ಮಕ್ಳ ನಿಮ್ಗ.
ಆದಷ್ಟು ಬೇಗ ಪ್ರಸಾದ್ ಜಾಕಿ ಯೂಟ್ಯೂಬ್ ಚಾನಲ್ ಬರುತ್ತೆ, ನೋಡ್ತಾ ಇರಿ, ನಗ್ತಾ ಇರಿ,
ಖುಷಿಯಾಗಿರಿ.
ಆಯ್ತು, ಆಮೇಲೆ
ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರಿಬೇಡಿ. ಎಷ್ಟು ಸಲ ಹೇಳ್ತಾರೆ ಸಬ್ಸ್ಕ್ರೈಬ್ ಮಾಡೋದನ್ನ? ಒಂದೇ ಸಲ ಮಾಡಕ್ಕಾಗೋದು ಅಲ್ಲಿ.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಅಲ್ಲ, ಅಕ್ಕಪಕ್ಕದವ್ರ ಮೊಬೈಲ್ ಅಕ್ಕಪಕ್ಕದವ್ರ ಮೊಬೈಲ್ ನೆಲ್ಲ ಎತ್ಕೆ ಎತ್ಕೆ ಮಾಡ್ಲಿ ಅಂತ.
ಗಂಟೆ ಹೊಡೆಯೋದು ಮಾತ್ರ ಮರಿಬೇಡಿ,
ಅದೇ ಮೇನ್.
ಅದೇ ಮೇನ್.
ನಾವ್ ಬಿಡೋ ವಿಡಿಯೋಗಳೆಲ್ಲ ನಿಮ್ಗೆ ತಕ್ಷಣ ಬರ್ಬೇಕು ನೋಟಿಫಿಕೇಶನ್ ಅಂತ ಅಂದ್ರೆ
ಗಂಟೆ ಹೊಡೀರಿ.
ಗಂಟೆ ಹೊಡ್ಕೊಳ್ಳಿ, ಓಕೆನಾ? ಓಕೆ, ಬರೀ ಇದೇ ಜಾಗದಲ್ಲೇನೆ ಆರ್ ನಿಮಿಷ ವಿಡಿಯೋ ಮುಗಿಸ್ಕೊಬಿಟ್ಟವನೆ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಇನ್ ಆರ್ ನಿಮಿಷ ಏನ್ ಮಾಡ್ತಾನಂತ ಗೊತ್ತಿಲ್ಲ. ಇಷ್ಟಕ್ಕೆ ಸಾಕು.
Part one, part two, part Three ಬಿಟ್ಬಿಡ್ತೀನಿ.
Love you.
ಬಾಯ್,
ಮತ್ತೆ ಸಿಗೋಣ. ಇವತ್ತು ಪೂರ್ತಿ
ಕುಳ್ಮುಂಡ ಬಂದ ನೋಡಲಿ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಅವನ ಹೋಗು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವನ್ ಹೆಂಗ ನೋಡ.
ಹಾಯ್, ಇವಾಗ ಅಲ್ಲುಚ್ಕ ಮೊಖ ತೊಳ್ಕೊ ಬಂದು ಇನ್ನು ಮೊಖ ಒರ್ಸಿಲ್ಲ.
ಯಾಕೆ ಯಾಕೆ
ಎದ್ದೇಳದೆ ಲೇಟು, ಎಕ್ಸಾಮ್ ಮುಗಿದ್ಮೇಲೆ ನಮ್ಮನು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹೇಳ್ಬೇಕು.
ತಿರ್ಗಾ ತಿರ್ಗಾ ನಮ್ ತಕ್ಕೆ ಬಂದಕಲ್ಲ.
ಇನ್ನಾರು ನಿಮಿಷ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹನ್ನೆರಡು ನಿಮಿಷ ನಮ್ಮ ಹತ್ರ ಮುಗಿಸ್ಕೊಬಿಡೋದ, ಬೇರೆ ಯಾವ್ದು ಬೇಡ ಬೇಡ ಅಂತ.
ಇದ ವಿಷಯ. ಅಯ್ಯಯ್ಯೋ.
ಅಲ್ಲ, ಮಾತಾಡ ಮಾತ್ರ ಸಾಕಾಗಿದೆ ಮಾಡಿ ಕುಳ್ಮುಂಡ ಕಳಿಸ್ತೀನಿ. ಅವ್ಳು ಬಿಟ್ಬಿಟ್ಟು ತಿರ್ಗಾ ನಮ್ ತಕ್ಕೆ.
ಗಂಟೆ
ಎದೆಲ್ ಕಲ್ಲಿದ್ದವನ್ಗದೆಲ್ಲ ಅಂಟದು ಇಲ್ಲ.
ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
समझ रहे हो? समझ रहे हो आप? समझ रहे हो?
ಇದಿನ್ನೂ ಮೊದಲ ಅಧ್ಯಾಯ, ಕಥೆ ಇವಾಗ ಶುರುವಾಗ್ತಿದೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಪರಿಚಯ ನಿಮ್ಮೊಂದಿಗೆ ನಿರಂತರ.
ಅಷ್ಟೇ.